ಬಂದ ಮೇಲೆ ರೈತರಿಗೆ ಕೊಟ್ಟಂಥ ವಚನವನ್ನು ತಪ್ಪಿದ್ದಾರೆ. ಅದರಲ್ಲಿ ಮೊದಲನೇದು ಭೂ ಸುಧಾರಣಾ ಕಾಯ್ದೆ, ಎ ಪಿ ಎಮ್ ಸಿ ಕಾಯ್ದೆಗೆ ಸಂಬಂಧಪಟ್ಟಂಗೆ ಅವರು ಮಾಡಿರ್ತಕ್ಕಂಥ ಭಾಳ ದೊಡ್ಡ ವಂಚನೆ. ಎರಡನೇದು, ನಿಮ್ಮ ಸಾಧನೆ ಏನು? ಒಂದು ವರ್ಷದಿಂದ ಒಂದು ವರ್ಷದಿಂದ ಏನು ಸಾಧನೆ ಮಾಡಿದಿರಿ? ಮಾಡಿರೋ ಸಾಧನೆ ಗ್ಯಾರಂಟಿ ಘೋಷಣೆ ಮಾಡಿದಿರಿ, ಎಲ್ಲ ಅರ್ಧಂಬರ್ಧ ಮಾಡಿದಿರಿ, ಗ್ಯಾರಂಟಿ ಹೆಸರು ಹೇಳ್ತಾ ಇದ್ದೀರಿ, ಮಾಡಿದ ಕೆಲಸ ಎಲ್ಲ ಕಾಂಗ್ರೆಸ್ ಗ್ಯಾರಂಟಿ ಕೆಲಸ. ಏನು ತೆಲಂಗಾಣ ಚುನಾವಣೆ ಮಾಡಿದ್ರಿ, ಭಾರತ ದೇಶದ ಚುನಾವಣೆ ಮಾಡಿದ್ರಿ, ಇದಕ್ಕೆ ರಾಜ್ಯದ ಆರ್ಥಿಕವಾದಂಥ ಒಂದು ಸಂಕಷ್ಟಕ್ಕೆ ತಂದಿಟ್ಟಿದ್ರಿ. ಇದು ಒಂದು ಕಡೆ ಆದರೆ, ಭಾಳ ಮುಖ್ಯವಾಗಿ ಕೆ ಇ ಡಿ ಬಿಗೆ ಸಂಬಂಧಪಟ್ಟಂಥ ಭೂಮಿಯನ್ನು ನೋಟಿಫಿಕೇಷನ್ ಮಾಡ್ತಾ ಹೊರಟಿದ್ದೀರಿ. ನಾನು ನಿಮ್ಮನ್ನು ಕೇಳೋದು, ನೀವು ಕೆ ಇ ಡಿ ಬಿ ಅನ್ನೋದು ಒಂದು ಏಜೆನ್ಸಿನ, ಬಂಡವಾಳ ಇರೋನ್ಗೂ ರೈತರ ಭೂಮಿಯನ್ನು ಕಿತ್ತು ಕೊಡುವಂಥ ಒಂದು ಏಜೆನ್ಸಿನ ಅಥವಾ ಬ್ರೋಕರ್ಗಳ ನೀವು? ಒಂದು ಸರಳವಾಗಿ ಉತ್ತರ ಹೇಳಿ. ಸರ್ಕಾರ ಎಂ ಬಿ ಪಾಟೀಲ್ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರಳವಾಗಿ ಉತ್ತರ ಹೇಳೋಕ್ಕಾಗತ್ತೆ? ಕಳೆದ ಏನು ಇಪ್ಪತ್ತು ವರ್ಷಗಳಿಂದ ತಾವು ರೈತರ ಭೂಮಿಯನ್ನು ತಗೊಂಡಿದ್ರಿ, ಎರಡೂವರೆ ಲಕ್ಷ ಎಕರೆ ಭೂಮಿಯನ್ನು ಕೈಗಾರಿಕೆ ಉದ್ದೇಶಕ್ಕೆ ಎಷ್ಟು ಬಳಕೆ ಮಾಡಿದಿರಿ?
ಲೋಕ ಮೇಲಕ್ಕೆ ಕೈ ಡೌನ್ ಮಾಡಿ ಹಂಗೆ.
ಎಲ್ಲೂ ಕೂಡ ನೀವು ನಾವು ಕೇಳುವಂಥ ಪ್ರಶ್ನೆಗೆ ಸರ್ಕಾರ ಉತ್ತರ ಹೇಳೋದಾದರೆ ಧೈರ್ಯವಾಗಿ ನಮ್ಮನ್ನು ಕರೀರಿ, ಚರ್ಚೆ ಮಾಡೋಕ್ಕೆ ಬರ್ತೀವಿ. ಸರ್ಕಾರಿ ಭೂಮಿಯನ್ನು ನೀವು, ರೈತರ ಭೂಮಿಯನ್ನು ನೀವು ಕೈಗಾರಿಕೆ ಉದ್ದೇಶಕ್ಕೆ ಪಡೆದ ಮೇಲೆ ಕೈಗಾರಿಕೆ ಆಗಬೇಕು. ನೀವು ರಿಯಲ್ ಎಸ್ಟೇಟ್ ಮಾಡಿದರೆ ಹೆಂಗಾಗುತ್ತೆ?